ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. WPLನ ಸಂಪೂರ್ಣ ವೇಳಾಪಟ್ಟಿ ಈಗ ಬಿಡುಗಡೆಯಾಗಿದೆ. ಅಂದರೆ ಅಫಿಷಿಯಲ್ ಆಗಿ ಇಂದು ಅನೌನ್ಸ್ ಕೂಡ ಆಗಿದೆ. ಇನ್ನು ಫೆಬ್ರವರಿ 14ನೇ ತಾರೀಕು ಏನಪ್ಪ ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಗುಜರಾತ್ ಜೈಂಟ್ಸ್ ಮಧ್ಯೆ ಫ್ರೈಡೇ 7:30ಕ್ಕೆ ಸಾಯಂಕಾಲ ವಡೋದರದಲ್ಲಿ ಈ ಒಂದು ಪಂದ್ಯ ನಡೀತಿದೆ. ಇನ್ನು RCBಯ ಮೊದಲ ಪಂದ್ಯ ಗುಜರಾತ್ ವಿರುದ್ಧ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಪಂದ್ಯ MI versus DC ಮಧ್ಯೆ ಫೆಬ್ರವರಿ 15ಕ್ಕೆ ನಡೆದರೆ, ಮೂರನೇ ಪಂದ್ಯ GG versus UP warriors ಮಧ್ಯೆ ಫೆಬ್ರವರಿ 16 ತಾರೀಕು ನಡೀತದೆ. ನಾಲ್ಕನೇ ಪಂದ್ಯ ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಮಧ್ಯೆ ಸಾಯಂಕಾಲ 7:30ಕ್ಕೆ, ಅದು ಕೂಡ ವಡೋದರದಲ್ಲಿ ನಡೆದರೆ, ಇನ್ನು ಫೆಬ್ರವರಿ 18 ತಾರೀಕು ಏನಪ್ಪ ಅಂದರೆ GG versus MI ಪಂದ್ಯ ನಡೀತಾ ಇದೆ. ಇನ್ನು Rcb ಮುಂದಿನ ಪಂದ್ಯ MI ವಿರುದ್ಧ ಫೆಬ್ರವರಿ 21ನೇ ತಾರೀಕು ಸಾಯಂಕಾಲ 7:30ಕ್ಕೆ ಬೆಂಗಳೂರಲ್ಲಿ ನಡೆದರೆ, Rcb ಮತ್ತೊಂದು ಪಂದ್ಯ UP warriors ವಿರುದ್ಧ ಫೆಬ್ರವರಿ 24ನೇ ತಾರೀಕು ಏನಪ್ಪ ಅಂದರೆ ಅದು ಕೂಡ ಬೆಂಗಳೂರಿನಲ್ಲಿ ನಡೀತಾ ಇದೆ. RCBಯ ಮುಂದಿನ ಪಂದ್ಯ ಗುಜರಾತ್ ವಿರುದ್ಧ ಕೂಡ ಫೆಬ್ರವರಿ 27ನೇ ತಾರೀಕು ಏನಪ್ಪ ಅಂದರೆ ಬೆಂಗಳೂರಲ್ಲಿ ಆರಂಭ ಆದರೆ, ಮತ್ತೊಂದು ಪಂದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ನಾವು ಮಾರ್ಚ್ 1ರಂದು ಸಾಯಂಕಾಲ 7:30ಕ್ಕೆ ಬೆಂಗಳೂರಲ್ಲಿ ಆರಂಭ ಆಗ್ತದೆ. ಇನ್ನು RCBಯ ಕೊನೆಯ ಅಂದರೆ UP warriors ವಿರುದ್ಧ ಮತ್ತೊಂದು ಪಂದ್ಯ ಮಾರ್ಚ್ 8ಕ್ಕೆ ಲಕ್ನೋನಲ್ಲಿ ಆರಂಭ ಆದರೆ, RCBಯ ಕೊನೆಯ ಪಂದ್ಯ ಲೀಗ್ನಲ್ಲಿ ಇರೋದು ಮಾರ್ಚ್ 11 ತಾರೀಕು, ಅಂದರೆ ಅದು ಮುಂಬೈನಲ್ಲಿ MI ವಿರುದ್ಧ ನಡೀತಾ ಇದೆ. ಇದು ಏನಪ್ಪ ಅಂದರೆ ಶೆಡ್ಯೂಲ್ ಅಂತ ಹೇಳ್ಬೋದು. ಅಂದರೆ ಎಲಿಮಿನೇಟರ್ ಪಂದ್ಯ ಮಾರ್ಚ್ 13ನೇ ತಾರೀಕು ಮುಂಬೈಯಲ್ಲಿ ನಡೆದರೆ, ಫೈನಲ್ ಪಂದ್ಯ ಮಾರ್ಚ್ 15 ತಾರೀಕು ಮುಂಬೈಯಲ್ಲಿ ನಡೀತಾ ಇದೆ. WPLನ ಸಂಪೂರ್ಣ ವೇಳಾಪಟ್ಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.